ಮಲ್ಲಿ, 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 ಏನಾತು ನಿಂಗೆ? ಏನಿದ್ ವೇಷ? ಯಾಕೆ ಏನು ಮಾತಾಡ್ತಿಲ್ಲ ಮಲ್ಲಿ?
ನಾನು ಮಲ್ಲಿ ಅಲ್ಲ.
ಮತ್ತೆ
ಈ ಪ್ರಪಂಚವನ್ನೇ ಆಳಕ್ಕೋಸ್ಕರ ಪ್ರತ್ಯಕ್ಷವಾದ ಈ ನೀಲಿ ಬೆಟ್ಟದ ರಾಣಿ.
ಏನೇನು ಹೇಳ್ತಾ ಇರೋದು ಮಲ್ಲಿ?
ಸತ್ಯ.
ಮಲ್ಲಿ,
ನಾನು ಮಲ್ಲಿ ಅಲ್ಲ. ಅಲ್ಲ ಹೇಳಿಲ್ವಾ? ನಾನು ಮಲ್ಲಿ ಅಲ್ಲ.
ಈ ರೂಪಕ್ಕಾಗಿ ತಾನೆ ನೀ ನನ್ನನ್ನು ತೋರ್ತಿದ್ದು. ಈ ಸೌಂದರ್ಯಕ್ಕಾಗಿ ತಾನೆ ನನ್ನ ಕನಸುಗಳನ್ನೆಲ್ಲ ನುಚ್ಚು ನೂರು ಮಾಡಿದ್ದು. ಇದು ನಾನು ಬಂದಿದ್ದೀನಿ, ಅದು ನೀನಿಷ್ಟಪಟ್ಟ ರೂಪದಲ್ಲಿ. ನಿನ್ನನ್ನು ಮನಸಾರೆ ಇಷ್ಟಪಟ್ಟ ನಿನ್ನ ನೀಲಾಂಬರಿ.
ನೀಲಾಂಬರಿ?
ಯಾಕೆ ನಂಬಿಕೆ ಬರ್ತಾ ಇಲ್ವಾ?
ನನ್ನ ನೀಲಾಂಬರಿಗೆ ಏನಾಯ್ತು?
ನೀನು ನನ್ನಿಂದ ನಿನ್ನ ಮಲ್ಲಿ ನೋಡಬಹುದು, ಮಲ್ಲಿ ದೇಹದಿಂದ ನಾನು ನಿನ್ನ ನೋಡಬಹುದು.
ನನ್ನ ಮಲ್ಲಿಗೆ ಏನಾಗೈತೆ ಅಂತ ನನಗೆ ಗೊತ್ತಾಗ್ಬೇಕು.
ಅವಳನ್ನು ನಾನು ಆವರಿಸ್ಕೊಂಡಿದ್ದೀನಿ. ಇನ್ಮೇಲಿಂದ ನಿನಗೆ ಮಲ್ಲಿ, ನೀಲಾಂಬರಿ ಎಲ್ಲ ನಾನೇ. ನಿನಗೇನು ಬೇಕಾದರೂ ನಾನು ಕೊಡ್ತೀನಿ. ನನ್ನ ನೀನು ಸ್ವೀಕರಿಸು.
ಇಲ್ಲ, ನಾನು ಆಸೆ ಪಟ್ಟಿದ್ದು, ಪ್ರೀತಿಸಿದ್ದು ಮಲ್ಲಿ ಮನ್ಸನ್ನ.
ಮನಸ್ಸು ನನಗೂ ಇತ್ತು ಒಂದು ಮನಸ್ಸು. ಆ ಮನಸ್ಸಿನಲ್ಲಿ ನೂರಾರು ಆಸೆಗಳು, ಕನಸುಗಳು ಎಲ್ಲ ಇತ್ತು. ಆದ್ರೆ ನೀನು ನನ್ನ ಸ್ವೀಕರಿಸಿದ್ಯಾ ವೀರ? ನನ್ನನ್ನು ನೀನು ಒಪ್ಕೋಬಾರ್ದ?
ನೀನೊಬ್ಬ ಮೋಸಗಾತಿ. ನನ್ನ ಮಲ್ಲಿನ ನಾಶ ಮಾಡಿದ್ ನಿನ್ನ ನಾನು ಜೀವಂತವಾಗಿ ಉಳ್ಸಕ್ಕಿಲ್ಲ.
ನೀನು ತಪ್ಪು ಮಾಡ್ತಿದೀಯ ವೀರ. ನಾನು ಹಳೆ ನೀಲಾಂಬರಿ ಅಲ್ಲ. ಇನ್ನೊಂದು ಸಲ ಹೇಳ್ತೀನಿ ಕೇಳು, ನೀನ್ ನನಗೆ ಬೇಕು. ನಾನು ಹೀಗಾಗಿದ್ದು ನಿನಗೋಸ್ಕರನೇ, ನಿನಗೋಸ್ಕರ ಮಾತ್ರನೇ. ನೀನ್ ನನಗೊಂದು ಬಾಳು ಕೊಡ್ತೀಯ ವೀರ?
ನಿನ್ನ ನಾನು ಸುಮ್ಮನೆ ಬಿಡಲ್ವೇ?
ಇನ್ನು ಹೊತ್ತು ಮೀರಿಲ್ಲ ವೀರ. ನೀನು ಕಳ್ಕೊಂಡಿರೋದನ್ನೆಲ್ಲ ನಾನು ವಾಪಸ್ ಕೊಡ್ತೀನಿ. ನೀನಿಲ್ಲ ಅಂದ್ರೆ ನಾನು ಬಾಳೋಕೆ ಆಗಲ್ಲ. ನನ್ನ ಸ್ವೀಕರಿಸು ವೀರ.
ಮಾಟ ಮಂತ್ರದಿಂದ ನನ್ನನ್ನು ಸ್ವಂತ ಮಾಡ್ಕೋಬೇಕು ಅನ್ನೋ ಈ ನಿನ್ನ ಆಸೆ ನನ್ನ ಹತ್ರ ನಡೆಯಕ್ಕಿಲ್ಲ.
ಈಗಲೂ ನಾನು ನಿನ್ನ ಜೀವನನ ವಾಪಸ್ ಕೊಡ್ತೀನಿ. ನನ್ನನ್ನು ಸ್ವೀಕರಿಸು ವೀರ. ಇಲ್ಲ ಅಂದ್ರೆ
ನನ್ನ ಜೀವ ಹೋದ್ರೂ ಸರಿ, ನಾನು ನಿನ್ನ ಸ್ವೀಕರಿಸಕ್ಕಿಲ್ಲ.
ಈ ಕೇಸ್ಗೆ ದೇವ್ರು ಕೊಟ್ಟ ಮೊಟ್ಟ ಮೊದಲ ಎವಿಡೆನ್ಸು ಈ ಕ್ಯಾಮ್ರಾ.
ಸರ್.
ಆ ದುರಂತದ ಹಿನ್ನೆಲೆನ ಕಂಡುಹಿಡಿಯೋದಕ್ಕೆ ಇದು ಸಾಕು ಅನ್ಸುತ್ತೆ. ಇದರಲ್ಲಿರೋ ಕ್ಯಾಸೆಟ್ಟು ಸ್ವಲ್ಪನೂ ಡ್ಯಾಮೇಜ್ ಆಗದೆ ನನಗೆ ಬೇಕು.
Okay sir.
ಹಾಂ, ಹಾಗೆ ಒಂದು VHS copy ಮಾಡಿಸಿ.
Okay sir.
Girish, ನೀವು ಹತ್ರನೇ ಇದು ಮಾಡಿಸ್ಕೊಂಬನ್ನಿ.
Yes sir. ಆಯ್ತು ಸರ್.
ಡೆಲ್ಲಿಲಿ ಅಷ್ಟೊಂದು ಕೆಲಸದಲ್ಲೂ ನೀನಿದ್ನೆಲ್ಲ ಮರ್ತಿಲ್ವಾ?
ಅದ್ ಹೇಗ್ ಸಾಧ್ಯ? ಊಟ ನಿದ್ದೆ ಇಲ್ಲದೆ ಇದ್ರೂ ಕೂಡ ನೀವು ಹೇಳ್ಕೊಟ್ಟಿದ್ದ ಶ್ಲೋಕಗಳು, ವೇದ ಮಂತ್ರಗಳು ನನ್ನ ರಕ್ತದಲ್ಲಿ ಬೆರ್ತೋಗಿದೆ. ಅದ್ ಮರಿಬೇಕು ಅಂದ್ರೆ ನನ್ನ ಉಸಿರೇ ನಿಂತು ಹೋಗ್ಬೇಕು. ಅದಿರ್ಲಿ, ನಿಮ್ಗೇನಾಗಿದೆ?
ನನ್ನ ಮನಸ್ಸನ್ನ ಹಿಂದೆಯಿಂದ ಯಾರೋ ಎಳೆಯೋ ಹಾಗಾಗ್ತಾ ಇದೆ.
ನನಗೂ ಅಷ್ಟೇ ಅಪ್ಪ. ಎಲ್ಲಾದ್ರೂ ಹಿಂದೆ ಯಾರ್ದೋ ನೆರಳು ನಿಂತಾಗನ್ಸುತ್ತೆ. ಅದು ಮನುಷ್ಯ ಶಕ್ತಿ ಅಲ್ಲ, ಬೇರೆ ಏನೋ. ನೀವು ಮನಸ್ಸು ಮಾಡಿದ್ರೆ ಅದ್ ಕಂಡು ಹಿಡಿಯಕ್ಕಾಗಲ್ವಾ?
ದುರ್ಗಾದೇವಿಗಿಂತ ಯಾವ ಶಕ್ತಿನೂ ಇಲ್ಲ ಈ ಭೂಮಿ ಮೇಲೆ. ನಾನೊಮ್ಮೆ ಪ್ರಯತ್ನ ಮಾಡ್ತೀನಿ. ಅಮ್ಮ, ಸಾವಿರ ಸರ್ಪಗಳ ಹಗೆ ಇರುವ ಕಣ್ಣುಗಳು, ಪೂರ್ಣಚಂದ್ರ ಮಿಂಚುವ ಹಾಗೆ ಮಿಂಚು, ತುಟಿಗಳು ಕೃಷ್ಣ ತುಳಸಿಯ ಹಾಗೆ ನಿರ್ಮಲ, ಹೂವಿನ ಗೊಂಚಲ ಹಾಗೆ ಅವಳ ಜಡೆ.
ಹಲೋ.
ಹಲೋ, ಸ್ವಲ್ಪ ಟೀ ತರ್ಲಾ?
ಹಾ,
ಹಾ.
ಅಖಿಲ ಶಿವರಾಮ್.
ಏನ್ ನೋಡ್ತಿದ್ದೀರಾ? ಅಪ್ಪ ಹೇಳಿದ ಗುರುತಿಟ್ಕೊಂಡು ಸುಮ್ಮನೆ ಟ್ರೈ ಮಾಡಿದೆ. ಸರಿ ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲ. ಈ ತರ ರೂಪ ಇರೋರು ಈ ಪ್ರಶ್ನೆಗಳ ಹಿಂದೆ ಇರೋದು ಅಂತ ಕಾಣಿಸುತ್ತೆ.
ಭರತ್, ಗಿರೀಶ್ ಬಂದಿದ್ದಾನೆ ನೋಡು.
ಹಾ, ಆಮೇಲೆ ತಗೋತೀನಿ.
ರೀ ಟೀ. ಅಪ್ಪ, ಅವರಂತೂ ಕುಡಿಲಿಲ್ಲ, ನೀವು ಕುಡೀರಿ, ನಾನು ಅವ್ರಿಗೆ ಬೇರೆ ತರ್ತೀನಿ.
ಆಯ್ತಮ್ಮ.
ಭರತ್, ಯಾವ ಕಡೆ ಹೊರಟಿದ್ಯಾ ಭರತ್?
ಅದು ಅಖಿಲ ಶಿವರಾಮ್ ಮನೆಗೆ.
ಬೇಡ ಅನ್ಬೇಡ, ನಾನು ಬರ್ತೀನಿ. ಭರತ್, ಸ್ವಲ್ಪ ಇರು. ಅಮ್ಮ ದುರ್ಗೆ. ಭರತ್, ನಾನು ಹೇಳೋದನ್ನ ನಂಬೋದಕ್ಕೆ ಕಷ್ಟ ಆಗ್ಬೋದು, ಆದರೆ ಇದು ಸತ್ಯ. ಈ ಕೇಸು ನಿನ್ನ ಜೀವನವನ್ನು ಒತ್ತೆ ಇಟ್ಟು ಆಡುವ ಆಟ, ಆತ್ಮ ಮತ್ತು ಆಯಸ್ಸು ಇಟ್ಟು ಆಡುವ ಆಟ.
ಮಾವರು ಹೇಳ್ತಿರೋದು
ಪುರಾಣಗಳಲ್ಲಿ, ಇತಿಹಾಸಗಳಲ್ಲಿ ಕೇಳಿ ಮರೆತ ಒಂದು ಕತೆ ತರ. ಯೌವನ ಪರಿಪಾಲಿಸುತ್ತಿರುವ ಮಂತ್ರವಾದಿಯವಳು, ಯುಗ ಯುಗಾಂತರದಲ್ಲಿ ಮೊದಲೇ ಮಣ್ಣಾಗಬೇಕಾದವಳು. ಚಿತ್ರ ಪೌರ್ಣಮೆಯಲ್ಲಿ ಮಾತ್ರ ಅವಳ ಶಕ್ತಿ ಕುಂದು ಹೋಗುತ್ತದೆ. ಆ ದಿನ ಅವಳು ಪಂಚಭೂತಗಳ ಸಾಕ್ಷಿಯಾಗಿ ತನ್ನ ಶರೀರಕ್ಕೆ ಬಲಿಕರ್ಮದಿಂದ ಹೊಸ ರಕ್ತವನ್ನು ಆಹ್ವಾನ ಮಾಡಿದಾಗ ನವಯೌವನ ಪಡೆಯುತ್ತಾಳೆ. ಮತ್ತೆ ಅವಳನ್ನ ಯಾವ ಶಕ್ತಿಯೂ ತಡೆಯಲಾಗುವುದಿಲ್ಲ.
ಅದಕ್ಕೀಗ ಏನ್ ಮಾಡಬೇಕು?
ಪಂಚಭೂತಗಳನ್ನ ಅವಳಿಂದ ದೂರ ಮಾಡಿದ್ರೆ ಮಾತ್ರವೇ ನಮ್ಮಿಂದ ಏನಾದರೂ ಮಾಡೋಕ್ಕಾಗುವುದು.
ಹೇಗೆ?
ಬಲಿಪೀಠದಲ್ಲಿ ಬಲಿಕರ್ಮಕ್ಕಾಗಿ ಮಲಗಿರುವ ಒಂದು ಮನುಷ್ಯ ಜನ್ಮದ ರಕ್ತ ಸ್ವಂತ ಶರೀರಕ್ಕೆ ಆಹ್ವಾನ ಮಾಡುವ ವೇಳೆಯಲ್ಲಿ ಹೋಮಕುಂಡದಲ್ಲಿ ಬೇರೆ ಯಾವುದಾದರೂ ದೇಹದ ಬಿಸಿ ರಕ್ತ ಬಿದ್ದರೆ ಅವಳ ಮನಸ್ಸು ಒಡೆಯುತ್ತೆ. ಅವಳು ಏಕಾಗ್ರತೆಯನ್ನು ಕಳೆದುಕೊಳ್ಳುತ್ತಾಳೆ. ಆಗ ಮಾತ್ರ ಅವಳನ್ನು ನಾಶ ಮಾಡಲು ಸಾಧ್ಯ.
ಹಾಗಾದ್ರೆ ಅವಳಿಗೆ ಸಾವೇ ಇಲ್ಲ ಅಂತ ನೀವು ಹೇಳ್ತಾ ಇರೋದು?
ಹಾಗಂತ ನಾನು ಹೇಳಿಲ್ವಲ್ಲ. ಈ ಪ್ರಪಂಚದಲ್ಲಿ ಒಂದು ಜೀವ ಮಿಡಿತವನ್ನು ಆ ದೇವರು ಸೃಷ್ಟಿಸಿದಾಗ ಅದು ಎಲ್ಲಿ ಹೇಗೆ ಕೊನೆಯಾಗಬೇಕು ಅಂತ ಅವತ್ತೇ ತೀರ್ಮಾನಿಸಿರುತ್ತಾನೆ. ಅದು ವಿಧಿ. ಅವಳು ಆ ವಿಧಿಯನ್ನು ದಾಟಿ ಬದುಕುತ್ತಿದ್ದಾಳೆ. ಈ ಭೂಮಿಯ ಯಾವ ಮೂಲೆಯಲ್ಲಿ ಮಣ್ಣಾಗಬೇಕಾಗಿದ್ದಾಳೋ ಅದೇ ಜಾಗದಲ್ಲಿ ಮಣ್ಣಲ್ಲಿ ಮಣ್ಣಾಗಿ ಕೊನೆಯಾಗುತ್ತಾಳೆ. ಇದುವರೆಗೂ ಯಾವ ರೂಪವನ್ನಿಟ್ಟುಕೊಂಡು ಅವಳು ಕಾಲ ಕಳೆದಳು, ಅದೇ ರೂಪವು ಅವಳನ್ನು ನಾಶ ಮಾಡುತ್ತದೆ. ಮಿಕ್ಕಿದ್ದನ್ನ ಆ ದುರ್ಗಾದೇವಿಗರ್ಪಿಸೋಣ. ನಾವು ಕಾಯೋಣ ಬರುವ ಚಿತ್ರ ಪೌರ್ಣಮಿವರೆಗೂ.
ಚಿತ್ರ ಪೌರ್ಣಮಿ.